ಬೆಂಗಳೂರಿನಲ್ಲಿ ಎಡೆಬಿಡದೆ ಧಾರಾಕಾರ ಮಳೆಯಾಗಿದೆ. ನಗರದ ಹಲವೆಡೆ ಮಳೆಯಿಂದ ಭಾರಿ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಒಂದ್ ಕಡೆ ಮಳೆ ಬಿದ್ದಿದ್ರಿಂದಾಗಿ ಮಳೆರಾಯ ತಂಪೆರೆದಿದ್ದಾನೆ, ಆದರೆ ಮತ್ತೊಂದು ಕಡೆ ಸಾಕಷ್ಟು ಅವಾಂತರಗಳು ಕೂಡ ಇವತ್ತು ಬೆಂಗಳೂರಿನಲ್ಲಿ ಸೃಷ್ಟಿಯಾಗಿದ್ದಾವೆ. ಮರ ಬಿದ್ದು ಅವಾಂತರ ಆಗಿದೆ, ಮನೆ ವಾಹನಗಳಿಗೆ ಹಾನಿಯಾಗಿದೆ. ಗೊರಗುಂಟೆಪಾಳ್ಯ, ಪೀಣ್ಯ, ಜಾಲಹಳ್ಳಿ, ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟ್, ಮಲ್ಲೇಶ್ವರಂ, ಶೇಷಾದ್ರಿಪುರಂ, ಮೆಜೆಸ್ಟಿಕ್, ಶಾಂತಿನಗರ, ಕಾರ್ಪೊರೇಷನ್ ಮಾರ್ಕೆಟ್, ಶಿವಾಜಿನಗರ, R.T.ನಗರ ಸೇರಿದಂತೆ ಹಲವೆಡೆ ಧಾರಾಕಾರವಾಗಿ ಮಳೆಯಾಗಿದೆ. ಇನ್ನು ಸುಡು ಬಿಸಿಲಿನ ನಡುವೆ ಧಾರಾಕಾರವಾಗಿ ಮಳೆ ಸುರಿದಿದ್ರಿಂದಾಗಿ ಎಲ್ಲೊಂದ್ ಕಡೆ ಒಂದ್ ರೀತಿಯಾಗಿ ಇಡೀ ನಗರ ತಂಪಾಗಿದೆ ಅಂತ ಹೇಳ್ಬೋದು. ಆದರೆ ಇವತ್ತು ಸುರಿದಂತಹ ಭಾರೀ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಮರಗಳು ಧರೆಗೆ ಉರುಳಿದ್ದಾವೆ, ಮನೆಗಳಿಗೆ ವಾಹನಗಳಿಗೆ ಹಾನಿಯಾಗಿದೆ. ಬೆಂಗಳೂರಿನ ಹಲವಾರು ಏರಿಯಾಗಳಲ್ಲಿ ಇವತ್ತು ಭಾರೀ ಪ್ರಮಾಣದಲ್ಲಿ ಮಳೆಯಾಗಿರುವಂಥದ್ದು ಗಮನಿಸ್ತಾ ಇದೀವಲ್ಲ.
ಬಂದೆ ನಾನು ಕರೆಕ್ಟಾಗಿ ಬಂದೆ ಅಣ್ಣ. ಎಕ್ಸಾಕ್ಟ್ ಆಗಿ ನೀವು ಬಂದು ಕಾರ್ಪೊರೇಷನ್ ಬಂದಾಗ ಮಳೆ.
ಈ ರೀತಿಯಾಗಿ ರಸ್ತೆಗಳಲ್ಲೆಲ್ಲ ನೀರು ನಿಂತ್ಕೊಂಡು ಸಂಚಾರ ಕೂಡ ಅಸ್ತವ್ಯಸ್ತವಾಗಿತ್ತು. ಜೊತೆಗೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದಂತಹ ವಾಹನಗಳು ಕೂಡ ಭಾರೀ ಗಾಳಿ ಸಹಿತ ಮಳೆಯಾಗಿದ್ರಿಂದಾಗಿ ಮರಗಳು ಧರೆಗೆ ಉರುಳಿದ್ದಾವೆ.
ನಿಮ್ಗೆ
ಇದರಿಂದಾಗಿ ಹಲವಾರು ವಾಹನಗಳು ಜಖಂಗೊಂಡಿದ್ದಾವೆ, ವಾಹನಗಳಿಗೆ ಹಾನಿಯಾಗಿದೆ. ಹಲವಾರು ಕಡೆ ಮನೆಗಳ ಮೇಲೂ ಕೂಡ ಮರಗಳು ಬಿದ್ದಿರುವಂಥದ್ದು, ಇದರಿಂದಾಗಿ ಮನೆಗಳಿಗೂ ಕೂಡ ಹಾನಿಯಾಗಿದೆ.
ಸರ್ ಹೇಳಿ, ಸರ್ ಹೇಳಿ,
ಜೊತೆಗೆ ರಸ್ತೆಯಲ್ಲಿ ನೀರು ನಿಂತಿದ್ರಿಂದಾಗಿ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾದಂತಹ ಘಟನೆ ಕೂಡ ಇವತ್ತು ಬೆಂಗಳೂರಿನಲ್ಲಿ ಹಲವಾರು ಕಡೆ ಕಂಡು ಬಂದಂತಹ ಸಾಮಾನ್ಯ ದೃಶ್ಯವಾಗಿತ್ತು.
ಸರ್ ಹೇಳಿ ಹೇಳಿ ಸರ್ ಹೇಳಿ ಹೇಳಿ. ಹಾ ಸರ್, ಇಲ್ಲೇ ರಿಚ್ಮಂಡು
ಗಮನಿಸ್ತಾ ಇದ್ವಲ್ಲ, ಈ ರೀತಿಯಾಗಿ ಹಲವಾರು ರಸ್ತೆಗಳು ಜಲಾವೃತವಾಗಿತ್ತು.
ಲೈವ್ ಬೇಕಾ? ಆಯ್ತು ಆಯ್ತು ಬಟ್.
ಸಂಪೂರ್ಣವಾಗಿ ನೀರು ಆವರಿಸಿದ್ರಿಂದಾಗಿ ವಾಹನಗಳ ಸಂಚಾರ ಅಸ್ತವ್ಯಸ್ತವಾದಂತಹ ದೃಶ್ಯಾವಳಿಗಳು ಹಲವಾರು ಕಡೆ ಕಂಡು ಬಂದವು. ನಿರಂತರವಾಗಿ ಬಿಸಿಲಿನ ಬೇಗೆಯಿಂದ ಬೆಂದು ಹೋಗಿದ್ದಂತಹ ಬೆಂಗಳೂರಿಗೆ ಇವತ್ತು ವರ್ಷಧಾರಿಯಾಗಿರುವಂಥದ್ದು. ಕಳೆದ ಎರಡು ದಿನಗಳಿಂದಲೂ ಕೂಡ ಮಳೆಯಾಗ್ತಾ ಇದೆ. ಇವತ್ತು ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದೆ. ಗಾಳಿ ಸಹಿತ ಮಳೆಯಾಗಿದ್ರಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಕೆಲವೊಂದು ಕಡೆ ಮಳೆ ತಂಪೆರೆದಿದೆ ಅಂತ ಸಂತಸ ಪಡುವಂತಹ ಸಮಯದಲ್ಲಿ ಸಾಕಷ್ಟು ಕಡೆ ಅವಾಂತರಗಳು ಕೂಡ ಆಗಿರುವಂಥದ್ದು ಗಮನಿಸ್ತಾ ಇದ್ದೀವಲ್ಲ. ಈ ರೀತಿಯಾಗಿ ಬೆಂಗಳೂರಿನ ಹಲವಾರು ರಸ್ತೆಗಳಲ್ಲಿ ಅಂಡರ್ ಪಾಸ್ಗಳಲ್ಲಿ ನೀರು ನಿಂತಿದ್ರಿಂದಾಗಿ ವಾಹನ ಸಂಚಾರ ಅಸ್ತವ್ಯಸ್ತವಾದಂತಹ ದೃಶ್ಯಾವಳಿಗಳು ಹಲವಾರು ಕಡೆ ಕಂಡು ಬಂತು. ಜೊತೆಗೆ ಜೋರಾಗಿ ಗಾಳಿ ಬೀಸಿದ್ರಿಂದಾಗಿ ಹಲವಾರು ಕಡೆ ಮರಗಳು ಧರೆಗೆ ಉರುಳಿದ್ದಾವೆ. ಇದರಿಂದಾಗಿ ರಸ್ತೆ ಸಂಚಾರಗಳು ಸ್ಥಗಿತಗೊಂಡಿದ್ವು. ಜೊತೆಗೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದಂತಹ ವಾಹನಗಳೇನಿದ್ದಾವೆ, ವಾಹನಗಳ ಮೇಲೂ ಕೂಡ ಮರ ಬಿದ್ದಂತಹ ಕಾರಣದಿಂದಾಗಿ ವಾಹನಗಳಿಗೆ ಹಾನಿಯಾಗಿದೆ. ಜೊತೆಗೆ ಮನೆಗಳ ಮೇಲೂ ಕೂಡ ಮರಗಳು ಬಿದ್ದಿದ್ದಾವೆ. ಇದರಿಂದ